ಹಲೋ ಮಕ್ಕಳೇ, ನಿಮ್ಮೆಲ್ಲರಿಗೂ ಮೊದಲನೆಯ ಗೃಹಪಾಠಕ್ಕೆ ಸ್ವಾಗತ. ಇವತ್ತಿನ ದಿವಸ ನಾವು ಜಲಚಕ್ರದ ಬಗ್ಗೆ ತಿಳ್ಕೊಳ್ಳೋಣ. ಇವಳ ಹೆಸರು ನೀಲು. ಇವಳು ಕೇಳ್ತಿದ್ದಾಳೆ, ನಾವು ನೀರನ್ನು ಎಲ್ಲ ಕೆಲಸಗಳಿಗೂ ಬಳಸ್ತೀವಿ, ತುಂಬ ಬಳಸ್ತೀವಿ, ಆದರೂ ನೀರು ಹೆಚ್ಚೂ ಆಗ್ತಿಲ್ಲ, ಕಡಿಮೆನೂ ಆಗ್ತಿಲ್ಲ, ಯಾಕೆ ಅಂತ ಕೇಳ್ತಿದ್ದಾಳೆ. ಏಕೆಂದರೆ ಇವಳಿಗೆ ಜಲಚಕ್ರದ ಬಗ್ಗೆ ಗೊತ್ತಿಲ್ಲ, ಹಾಗಾಗಿ ಅವಳು ನೀರಿನ ಬಗ್ಗೆ ತಿಳ್ಕೊಂಡಿಲ್ಲ ಹೆಚ್ಚಾಗಿ. ಅದಕ್ಕೆ ನಾವು ಇವತ್ತು ಅವಳಿಗೆ ಜಲಚಕ್ರದ ಬಗ್ಗೆ ತಿಳಿಸೋಣ. ಜಲಚಕ್ರ ಜಲಚಕ್ರ ಅಂದರೆ ಸಮುದ್ರದಲ್ಲಿ ನೀರು ಫಸ್ಟು ಸಂಗ್ರಹವಾಗುತ್ತೆ, ಆಮೇಲೆ ಸೂರ್ಯನ ಶಾಖದಿಂದ ಅದು ಆವಿಯಾಗುತ್ತದೆ. ಆವಿಯಾಗಿ ವಾತಾವರಣದಲ್ಲಿ
ಘನೀಕರಣಗೊಂಡು.
ಆ ಹನಿಗಳೆಲ್ಲ ಮೋಡಗಳಾಗಿ ಆ ಮೋಡಕ್ಕೆ ತಂಪು ತಗುಲಿದಾಗ ಮಳೆಯ ರೂಪದಲ್ಲಿ ಮತ್ತೆ ಭೂಮಿಗೆ ಮತ್ತೆ ಬರುತ್ತೆ. ಇದೇ ಮತ್ತೆ ಸಮುದ್ರ, ನದಿ, ಹಳ್ಳ ಕೊಳ್ಳ ಎಲ್ಲದರಲ್ಲೂ ನೀರು ತುಂಬಿ ಮತ್ತೆ ಸೂರ್ಯನ ಕಿರಣದಿಂದ ಆವಿಯಾಗಿ ಮತ್ತೆ ಘನೀಕರಣಗೊಂಡು ಮತ್ತೆ ಮೋಡವಾಗಿ ಮಳೆಯಾಗುತ್ತೆ. ಇದೇ ರೀತಿ ಇಂಗ್ಲೀಷ್ನಲ್ಲಿ ಕಲೆಕ್ಷನ್ ಸಂಗ್ರಹವಾಗುತ್ತೆ, ಎವಾಪ್ರೇಷನ್ ಆವಿಯಾಗುತ್ತದೆ, ಕಂಡೆಕ್ಷನ್ ಘನೀಕರಣಗೊಳ್ಳುತ್ತದೆ, ಪ್ರಿಸಿಪ್ಟೇಷನ್ ಮತ್ತು ಮಳೆ ಬೀಳುತ್ತದೆ. ಹೀಗೆ ಜಲಚಕ್ರ ಅನ್ನೋದು ಒಂದರ ಒಂದರ ಹಿಂದೆ ಒಂದು ನಡೀತಾ ಇರುತ್ತೆ. ಈಗ
ಭೂಮಿಯ ಮೂರು ಭಾಗವೆಲ್ಲ ನೀರು ತುಂಬಿದೆ, ಸೂರ್ಯಶಾಖದಿಂದ ಕಾದು ಆವಿಯಾಗಿದೆ. ಆವಿ ಮೇಲೆ ಏರಿ ಮುಗಿಲ ಎಡೆಗೆ ಸಾಗಿದೆ, ತಂಪು ಗಾಳಿ ತಗುಲಿ ಆವಿ ಹನಿಗಳಾಗಿದೆ. ಹನಿಗಳೆಲ್ಲ ಒಂದುಗೂಡಿ ಮೋಡವಾಗಿದೆ, ಮೋಡವೆಲ್ಲ ಗಗನದಲ್ಲಿ ತೇಲತೊಡಗಿದೆ. ಮೋಡದ ಹನಿಗಳೆಲ್ಲ ಸೇರಿ ದೊಡ್ಡದಾಗಿವೆ, ಹನಿಗಳೆಲ್ಲ ಧರೆಗೆ ಇಳಿದು ಮಳೆಯ ಸುರಿಸಿವೆ. ಮಳೆಯ ನೀರು ಹರಿದು ಹಳ್ಳ ಕೊಳ್ಳ ಸೇರಿದೆ, ಇದರ ನೀರು ಮತ್ತೆ ಕಾದು ಆವಿಯಾಗಿದೆ.
ಈ ಹಾಡಿನ ಮೂಲಕ ನಾವು ಜಲಚಕ್ರವನ್ನು ತಿಳಿಬಹುದು.
ಈಗ ಬೇಸಿಗೆಗಾಲ, ನೀರಿನ ಅಭಾವ ಹೆಚ್ಚಾಗಿದೆ. ನೀರನ್ನು ಮಿತವಾಗಿ ಬಳಸೋಣ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮುಂದಿನ ಗೃಹಪಾಠದೊಂದಿಗೆ ಭೇಟಿಯಾಗೋಣ. Thank you.